ನಮಸ್ತೆ, ನನ್ನ ಹೆಸರು ಸುನಿಲ್ ಕುಮಾರ್ ಕೇರ್ಪಳ ಅಂತ. ಸ್ಥಳ ಸಾನ್ನಿಧ್ಯ ಶಕ್ತಿಯಾಗಿರ್ತಕ್ಕಂಥ ತಾಯಿ ಭಗವತಿಯನ್ನು ಮನಸಾರೆ ಸ್ಮರಿಸಿಕೊಳ್ತಾ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಬಂದಿರತಕ್ಕಂಥ ಅಪಪ್ರಚಾರದ ಬಗ್ಗೆ ನಾನು ನನ್ನ ಒಂದು ಮನದಾಳದ ಮಾತು ಹೇಳುವಂತಿದ್ರೆ, ನಾನು ಧರ್ಮಸ್ಥಳ ಸಂಘದ ಫಲಾನುಭವಿ. ಅಂದರೆ ಧರ್ಮಸ್ಥಳದಿಂದ ಸಾವಿರಾರು ಯೋಜನೆಗಳನ್ನು ಪಡ್ಕೊಂಡು ಜೀವನ ನಡೆಸುವಂಥ ಒಬ್ಬ ವ್ಯಕ್ತಿ. ಕಳೆದ 10 ವರ್ಷದಿಂದ ಐಸಿರಿ ಅಂತ ಹೇಳುವಂಥ ಒಂದು ಸಂಘವನ್ನು ರಚನೆ ಮಾಡಿಕೊಂಡು ಮನೆ ಕಟ್ಟುವುದರಿಂದ ಹಿಡಿದು ನನ್ನ ಬೇರೆ ಬೇರೆ ಕಾರ್ಯವೈಖರಿಗಳಿಗೆ ಧರ್ಮಸ್ಥಳದ ಋಣದಲ್ಲಿ ನಾನು ಇರುವಂಥವನು. ಹಾಗೆ ಈ ತಾಲೂಕಿನಲ್ಲಿ ಕೂಡ ಸಾವಿರಾರು ಜನ ಧರ್ಮಸ್ಥಳದ ಋಣದಲ್ಲಿರುವಂಥವ್ರು ಇದ್ದಾರೆ. ಇವತ್ತು ಸುಳ್ಯ ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಾಗೆ ಬಹುತೇಕ ಗ್ರಾಮಗಳಲ್ಲಿ ಧರ್ಮಸ್ಥಳದ ಋಣ ಇದೆ. ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಕೂಡ, ಪ್ರತಿಯೊಂದು ಮಂದಿರಗಳಲ್ಲಿ, ಪ್ರತಿಯೊಂದು ಚಾವಡಿಗಳಲ್ಲಿ ಧರ್ಮಸ್ಥಳದಿಂದ ನಾವು ಹೋಗಿ ಪೂಜೆ ಕಾವಂದರಲ್ಲಿ ಬೇಡಿದಾಗ ಅವರು ನಮಗೆ ಆರ್ಥಿಕ ರೀತಿಯಲ್ಲಿ ಧನ ಸಹಾಯ ಮಾಡಿರುವಂಥದ್ದು ಪ್ರತಿ ಸುಳ್ಯ ತಾಲೂಕಿನ ಪ್ರತಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಇದೆ. ಇದೇ ಕ್ಷೇತ್ರದ ಕಳೆದ 4 ವರ್ಷದ ಹಿಂದೆ ಈ ಕ್ಷೇತ್ರದಲ್ಲಿ ಬ್ರಹ್ಮಕಲಶ ನಡೆದಂಥ ಸಂದರ್ಭದಲ್ಲಿ ನಾವುಗಳು ಪೂಜ್ಯ ಕಾವಂದರನ್ನು ಭೇಟಿಯಾದ ಸಂದರ್ಭದಲ್ಲಿ ನಮಗೆ ಬಹಳ ದೊಡ್ಡ ಮೊತ್ತದ ಅನುದಾನವನ್ನು ಕೂಡ ಪೂಜ್ಯರು ಒದಗಿಸಿಕೊಟ್ಟಿದ್ದಾರೆ. ಅಂತ ಪುಣ್ಯದ ಕ್ಷೇತ್ರಕ್ಕೆ ಯಾವುದೋ ಎಡಪಂಥೀಯರು ಅಂತಲೇ ಹೇಳ್ಬೋದು, ಎಡಪಂಥೀಯರ ಮುಖಾಂತರ ಕೆಟ್ಟ ಸಂದೇಶವನ್ನು ರವಾನಿಸುವ ವಿಚಾರವಾಗಿ ಹಲವಾರು ಜನರ ಕುಮ್ಮಕ್ಕಿನಿಂದ ನಮ್ಮದೇ ಗಡಿ ಪ್ರದೇಶವಾಗಿರ್ತಕ್ಕಂಥ ಕೇರಳ ಭಾಗದ ಕಮ್ಯುನಿಸ್ಟ್ ಪಕ್ಷದವರ ಒಂದು ಏನು ಹೇಳು ಅಂತೇಳಿ ಅವರ ಬ್ಯಾಕ್ಬೋನ್, ಅವರ ಸಪೋರ್ಟ್ನಿಂದ ನಮ್ಮ ಜಿಲ್ಲೆ ಇರತಕ್ಕಂಥ ಕೆಲವು ಬುದ್ಧಿಜೀವಿಗಳು, ಆ ಬುದ್ಧಿಜೀವಿಗಳು ಕೂಡ ಈ ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ಬೇಕಾದಷ್ಟು ಯೋಜನೆಗಳನ್ನು ಪಡ್ಕೊಂಡು ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಿರುವಂಥವರು ಕೂಡ ಇವತ್ತು ಅದರಲ್ಲಿ ಸೇರ್ಕೊಂಡಿದ್ದಾರೆ. ಒಂದಷ್ಟು ಯೂಟ್ಯೂಬರ್ಸ್ಗಳಿದ್ದಾರೆ. ಈ ಯೂಟ್ಯೂಬರ್ಸ್ಗಳದೆಲ್ಲ ಏನು ಕಾರಣ ಅಂತ ಹೇಳಿದ್ರೆ ದುಡ್ಡು ಮಾಡುವಂಥ ಒಂದು ಹುನ್ನಾರ. ಈ ಹುನ್ನಾರವನ್ನು ಇಟ್ಟುಕೊಂಡು ಈ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವಂಥ ಬೇರೆ ಬೇರೆ ಧರ್ಮದ ವ್ಯಕ್ತಿಗಳು ಈಗ ನಮ್ಮ ಜಿಲ್ಲೆಯಲ್ಲಿ ಕಾಣ್ಬೋದು. ಅವರ ಧರ್ಮದಲ್ಲಿ ಸಾವಿರಾರು ತಪ್ಪುಗಳು ಕಾಣುವಂಥದ್ದು ಇದೆ ಕಣ್ಣ ಮುಂದೆ. ಅದನ್ನು ಯಾವುದನ್ನು ಕೂಡ ಹೇಳಲಿಕ್ಕೆ ಹೋಗದೆ ನಮ್ಮ ಧರ್ಮ ಇಡೀ ವ್ಯವಸ್ಥೆಯ ಒಳಗೆ ದೊಡ್ಡ ಧರ್ಮಸ್ಥಳ ಅಂತ ಹೇಳಿದ್ರೆ ಧರ್ಮದ ನಾಡು ಅಂತ ಹೇಳುವಂಥ ಧರ್ಮಸ್ಥಳದ ಹೆಸರನ್ನು ಕೆಡಿಸಲಿಕ್ಕೆ ಮೊದಲು ಈಶಾ ದೇವಸ್ಥಾನದ ಹೆಸರನ್ನು ಕೆಡಿಸುವಂಥ ಕೆಲಸವನ್ನು ಮಾಡಿದರು. ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದ ಹೆಸರನ್ನು ಕೆಡಿಸುವಂಥ ಕೆಲಸ ಮಾಡಿದರು. ಶನಿ ಸಿಂಗ್ಲ ಅಂತ ಹೇಳುವ ದೇವಸ್ಥಾನದ ಹೆಸರನ್ನು ಕೆಡಿಸುವಂಥ ಕೆಲಸವನ್ನು ಮಾಡಿದರು. ಇದೀಗ ಧರ್ಮಸ್ಥಳವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ನನಗೆ ಗೊತ್ತಿದ್ದಾಗೆ ಇಡೀ ಕರ್ನಾಟಕ ರಾಜ್ಯದ ಬೇರೆ ಬೇರೆ ವ್ಯವಸ್ಥೆಗೆ ಆರ್ಥಿಕ ಕ್ರೋಢೀಕರಣ ಮಾಡಿ ಸಹಾಯಧನ ಮಾಡುವಂಥ ಒಂದು ಕ್ಷೇತ್ರ ಅಂತ ಇದ್ರೆ ಅದು ಧರ್ಮಸ್ಥಳ ಮಾತ್ರ. ಅದರ ಬಗ್ಗೆ ಅಪಪ್ರಚಾರ ಮಾಡ್ತಿರುವವರಿಗೆ ಧರ್ಮಸ್ಥಳದಲ್ಲಿ ನೆಲೆಯಾಗಿರತಕ್ಕಂಥ ಮಂಜುನಾಥ ಮತ್ತು ಅಣ್ಣಪ್ಪನೇ ಬುದ್ಧಿ ಕೊಡಬೇಕು. ಇದೇ ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲ ಅಲ್ಲಿ ನಡೆಯುವಂಥ ಆ ಶೋಧ ಕಾರ್ಯಗಳು ಮುಗಿಲಿಕ್ಕಿದೆ. ನಿನ್ನೆಯವರೆಗೆ ನಡೆದಂಥ ಕಾರ್ಯದಲ್ಲಿ ಕೂಡ ಯಾವುದೇ ತೊಂದರೆಗಳಾಗದೆ ಕ್ಷೇತ್ರದ ಪರವಾಗಿರುವಂಥ ಆ ಅಣ್ಣಪ್ಪ ಮತ್ತು ಮಂಜುನಾಥ ಕಪಟಿಗಳಿಂದ ಯಾವುದೇ ತೊಂದರೆಗಳಲ್ಲಿ ಆಗಿರುವುದಿಲ್ಲ, ಯಾವುದೇ ಕೊಲೆಗಳಾಗಿರುವುದಿಲ್ಲ, ಯಾರು ನೋಡಿದವರಿಲ್ಲ. ದಾಖಲೆಯಲ್ಲಿ ನಿವೃತ್ತ ಅಧಿಕಾರಿಗಳೆಲ್ಲ ನಮ್ಮ ಮೊಬೈಲ್ನಲ್ಲೇ ಇದೆ ಅಂತ ಅವರು ಪ್ರೆಸ್ನ ಮುಂದೆ ಹೇಳಿದವರಿದ್ದಾರೆ. ಈಗ SIT ತನಿಖೆ ನಡೀತಿರುವಂಥ ಸಂದರ್ಭದಲ್ಲಿ ದಾಖಲೆಗಳನ್ನು ಕೊಡೋದು ಬಿಟ್ಟು ಸೋಷಿಯಲ್ ಮೀಡಿಯಾದ ಮುಖಾಂತರ ಹೋರಾಟ ಮಾಡೋದು ಲಜ್ಜೆಗೆಟ್ಟತನ ಅಂತ ನಾನು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ದಾಖಲೆಗಳಿದ್ರೆ ದಾಖಲೆಗಳನ್ನು ನೀಡಿ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಲಿಕ್ಕೆ ಪೂಜ್ಯ ಖಾವಂದರು ಅಂದಿನ ಸಂದರ್ಭದಲ್ಲೇ ರಾಜ್ಯ ಸರ್ಕಾರಕ್ಕೆ ಹೇಳಿರುವಂಥದ್ದು, ಈ ಕೇಸನ್ನು ನೀವು ಯಾವ ರೀತಿ ಬೇಕಾದ್ರೆ ಮುಂದುವರಿಸಬಹುದು ಅಂತ. ಇವಾಗ ಕಾನೂನು SITಗೆ, ಈ ರಾಜ್ಯ ಸರ್ಕಾರ SITಗೆ ತನಿಖೆ ಮುಂದುವರಿಸಲು ಅವಕಾಶ ಕೊಟ್ಟಿದೆ. ಆದರೆ ತನಿಖೆಯಲ್ಲಿ ಯಾವುದೇ ಕುರುಹುಗಳು ಕೂಡ ಇಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ಅಂತ ಘಟನೆ ನಡೆದಿರುವುದಿಲ್ಲ. ಈಗ ಯಾರೋ ಅನಾಮಿಕ ದೂರುದಾರ ನಿನ್ನೆಗೆ 16ನೇ ಜಾಗ ತನಿಖೆ ಮಾಡಿದ್ರು, ಅಲ್ಲಿ ಯಾವ ವ್ಯವಸ್ಥೆಗಳು ಕೂಡ ಇರದಂತ ಪರಿಸ್ಥಿತಿ ನಿರ್ಮಾಣ ಇದೆ. ಯಾಕೆಂದ್ರೆ ಒಂದು ಧರ್ಮದ ಕ್ಷೇತ್ರದಲ್ಲಿ ಆ ರೀತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಸೌಜನ್ಯನೇ ನ್ಯಾಯ ಸಿಗಬೇಕು ಅಂತ ಹೇಳಿ ಪೂಜ್ಯ ಕಾವಂದರು ಹೇಳುವುದನ್ನೇ ಎಲ್ಲ ಧರ್ಮಸ್ಥಳದ ಭಕ್ತಾಭಿಮಾನಿಗಳು, ನಾವು ಸಾರ್ವಜನಿಕ ವಲಯ ಕೂಡ ಹೇಳುದು, ಸೌಜನ್ಯನಿಗೆ ನ್ಯಾಯವೇ ಸಿಕ್ಕಲಿ, ಅದು ಕಾನೂನು ರೀತಿಯಲ್ಲಿ ಸಿಗಬೇಕು. ಆದ್ರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಹಿಂದೆ ನಾವು ಸದಾ ನಿಲ್ತೇವೆ. ಪೂಜ್ಯ ಕಾವಂದರು ಯಾವಾಗ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತೇಳಿ ಕರೆ ಕೊಟ್ಟರೆ ನಮ್ಮ ತಂಡ, ನಮ್ಮ ಸಂಘ, ನಮ್ಮ ಒಕ್ಕೂಟ ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ಹಿಂದೂ ಬಂಧುಗಳು ನಾವು ತಯಾರಾಗಲಿಕ್ಕಿದ್ದೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.